ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ಮನನ ಮಾಡುವ ಈ ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ದೇವರ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ. ನಮ್ಮ ಜೀವನ ದೇವರ ವಾಕ್ಯದ ಮೂಲಕ ಅದು ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ಒಂದು ರೀತಿಯಲ್ಲಿ ದೇವರ ಸಾಕ್ಷಿಯಾಗಲು ನಮಗೆ ದೇವರ ವಾಕ್ಯವು ಪ್ರೇರಣೆಯಾಗಲೆಂದು ನಾವು ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ಸಹೋದರ ಸಹೋದರಿಯರೇ, ಮನುಷ್ಯರಿಗೆ ಒಂದೊಂದು ಸಂಬಂಧಗಳಿವೆ. ನಮ್ಮ ತಂದೆ ತಾಯಿಗಳು, ಗಂಡ ಹೆಂಡತಿಯರು, ತಂದೆ ತಾಯಿ ಮತ್ತು ಮಕ್ಕಳು, ನಾವು ಅಥವಾ ನಾವು ಸ್ನೇಹಿತರು, ಇದೊಂದು ರೀತಿಯ ಸಂಬಂಧ. ಪ್ರತಿಯೊಬ್ಬರಿಗೂ ನಮಗೆ ಇಂಥ ರೀತಿಯ ಸಂಬಂಧಗಳಿವೆ. ಅದರಲ್ಲಿಯೂ ಶ್ರೇಷ್ಠವಾದ ಈ ಸಂಬಂಧ ದೇವರು ಮತ್ತು ನಮ್ಮ ಸಂಬಂಧ. ಈ ಸಂಬಂಧ ಯಾವ ರೀತಿ ಇರಬೇಕು, ಯಾವ ರೀತಿ ಈ ಸಂಬಂಧ ಆರಂಭವಾಗುತ್ತೆ, ಇದರ ಬಗ್ಗೆ ಇವತ್ತು ದೇವರ ವಾಕ್ಯ ನಮಗೆ ಮನಸ್ಸಿಗೆ ಬೆಳಕನ್ನು ನೀಡುತ್ತೆ. ಅದಕ್ಕಾಗಿ ಈ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಇವತ್ತಿನ ದೇವರ ವಾಕ್ಯ ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ಆರಿಸಲಾಗಿದೆ. ಅಧ್ಯಾಯ 3 ವಾಕ್ಯ 21ರಿಂದ ನಾವೆಲ್ಲರೂ ಧ್ಯಾನಿಸೋಣ. ಸಂತ ಪೌಲರು ಹೇಳುತ್ತಾರೆ, ಈಗಲಾದರೂ ಧರ್ಮಶಾಸ್ತ್ರದ ನೆರವಿಲ್ಲದೆಯೇ ದೇವರಿಂದ ದೊರಕುವ ಸತ್ಸಂಬಂಧವು ಪ್ರಕಟವಾಗಿದೆ.
ಇದಕ್ಕೆ ಧರ್ಮಶಾಸ್ತ್ರವು ಪ್ರವಾದನ ಗ್ರಂಥವು ಸಾಕ್ಷಿಯಾಗಿದೆ. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡುವುದರ ಮೂಲಕ ವಿಶ್ವಾಸಿಗಳೆಲ್ಲರನ್ನು ದೇವರು ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಳ್ಳುತ್ತಾರೆ. ಇದರಲ್ಲಿ ಯಾವ ತಾರತಮ್ಯವನ್ನು ಮಾಡುವುದಿಲ್ಲ. ಮಾನವರೆಲ್ಲರೂ ಪಾಪಿಗಳೇ. ಎಲ್ಲರೂ ದೇವದತ್ತ ಮಹಿಮೆಯನ್ನು ಕಳಕೊಂಡವರೇ. ಆದರೆ ದೇವರು ಯೇಸು ಕ್ರಿಸ್ತರ ಮುಖಾಂತರ ಅವರಿಗೆ ಪಾಪ ವಿಮೋಚನೆಯನ್ನು ದಯಪಾಲಿಸಿ ತಮ್ಮ ಉಚಿತಾರ್ಥ ಅನುಗ್ರಹದಿಂದ ಅವರನ್ನು ತಮ್ಮ ಸತ್ಸಂಬಂಧದಲ್ಲಿ ಇರಿಸಿಕೊಳ್ಳುತ್ತಾರೆ. ಪೂರ್ವಕಾಲದಲ್ಲಿ ಮಾನವರ ಪಾಪವನ್ನು ದಂಡಿಸದೆ ತಾಳ್ಮೆಯಿಂದಿದ್ದ ದೇವರು ವಿಶ್ವಾಸವುಳ್ಳವರಿಗೆ ಪಾಪ ಕ್ಷಮೆಯನ್ನು ತರುವ ಸಲುವಾಗಿ ಯೇಸು ಕ್ರಿಸ್ತರು ರಕ್ತಧಾರೆ ಎರೆಯುವಂತೆ ಮಾಡಿದರು. ತಾವು ನೀತಿ ಸ್ವರೂಪರೆಂದು ತೋರಿಸುವುದಕ್ಕಾಗಿ ಹೀಗೆ ಮಾಡಿದರು. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡುವವರನ್ನು ತಮ್ಮೊಡನೆಯೂ ಸತ್ಸಂಬಂಧದಲ್ಲಿ ಇರಿಸಿಕೊಳ್ಳುವುದಕ್ಕಾಗಿಯೂ ತಾವು ಸತ್ಯ ಸ್ವರೂಪರು ಮತ್ತು ನ್ಯಾಯವಂತರು ಎಂದು ವ್ಯಕ್ತಪಡಿಸುವ ಸಲುವಾಗಿಯೂ ಪ್ರಸ್ತುತ ಕಾಲದಲ್ಲಿ ದೇವರು ಈ ರೀತಿ ಮಾಡಿದರು. ದೇವರ ವಾಕ್ಯವಿದು. ಸಹೋದರ ಸಹೋದರರೇ, ಈ ವಾಕ್ಯಗಳನ್ನು ನಾವೆಲ್ಲರೂ ಧ್ಯಾನಿಸೋಣ. ಜೀವನದಲ್ಲಿ ಸಂಬಂಧಗಳೆಂಬುದು ಬಹಳ ಮುಖ್ಯ. ಪ್ರತಿಯೊಬ್ಬರು ನಾವು ಈ ಸಂಬಂಧಗಳನ್ನು ಇಟ್ಟುಕೊಳ್ಳುತ್ತೇವೆ. ಮದುವೆಯಾದ ಗಂಡ ಹೆಂಡತಿಯರು, ಅವರಲ್ಲೊಂದು ಪ್ರೀತಿಯ ಸಂಬಂಧವಿದೆ. ಈ ಸಂಬಂಧ ಹೃದಯ ಸಂಬಂಧ, ದೇಹ ಸಂಬಂಧ, ಆಧ್ಯಾತ್ಮಿಕ ಸಂಬಂಧ, ಈ ಮೂರು ರೀತಿಯಲ್ಲಿ ಈ ಸಂಬಂಧ ಅವರನ್ನು ಒಂದುಗೂಡಿಸಿದೆ. ಇದು ಬಹಳ ಮುಖ್ಯ ಸಂಬಂಧ. ಈ ಸಂಬಂಧದಲ್ಲಿ ಅವರು ಪರಸ್ಪರ ಹೃದಯದ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾರೆ, ದೇಹ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾರೆ, ಅದೇ ರೀತಿಯಲ್ಲಿ ಆಧ್ಯಾತ್ಮಿಕ ಪ್ರೀತಿಯನ್ನು ಅವರು ಹಂಚಿಕೊಳ್ಳುತ್ತಾರೆ. ಇದೇ ರೀತಿ ತಂದೆ ತಾಯಿಗಳು ಮತ್ತು ಮಕ್ಕಳ ಸಂಬಂಧ. ಜನ್ಮ ಕೊಟ್ಟ ತಂದೆ ತಾಯಿಗಳು ಮಕ್ಕಳೊಡನೆ ಅವರ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾರೆ. ಯಾಕೆಂದರೆ ಅವರು ಆ ಮಕ್ಕಳು ಅವರ ಮಕ್ಕಳು. ಅದೇ ರೀತಿ ಮಕ್ಕಳು ತಂದೆ ತಾಯಿಗಳೊಡನೆ ತಮ್ಮ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾರೆ. ಯಾಕೆಂದರೆ ಅವರು ಅವರ ತಂದೆ ತಾಯಿಗಳು. ಹೀಗಾಗಿ ತಂದೆ ತಾಯಿ ಮತ್ತು ಮಕ್ಕಳು ಈ ಒಂದು ಸಂಬಂಧ ಇದೆ. ಇದು ಮುರಿಯುವ ಸಂಬಂಧ ಅಲ್ಲ. ಯಾವವರೆಗೆ ನಮ್ಮಲ್ಲಿ ಜೀವವಿದೆ ಆ ತನಕ ಈ ಸಂಬಂಧವು ಉಳಿದುಕೊಳ್ಳುತ್ತದೆ, ಅದು ಮುರಿಯುವುದಿಲ್ಲ. ಸಹೋದರ ಸಹೋದರಿಯರೇ, ಈ ರೀತಿಯ ಒಂದು ಸಂಬಂಧ ನಮಗೆ ಮನಸ್ಸಿಗೆ ಸಂತೋಷ, ನೆಮ್ಮದಿಯನ್ನು ತರುತ್ತೆ. ಮನೆಯಲ್ಲಿ ಮದುವೆಯಾದ ಗಂಡ ಹೆಂಡಂದಿರು ಪ್ರೀತಿಯಿಂದ ಇದ್ದರೆ ಅವರ ಕುಟುಂಬಕ್ಕೆ ಒಂದು ಸೊಬಗು. ಆ ಪ್ರೀತಿ ಅವರನ್ನು ಒಟ್ಟುಗೂಡಿಸುವಾಗ ಆ ಪ್ರೀತಿಯಲ್ಲಿ ಅವರ ಜೀವನ ಸಾರ್ಥಕ ಎನಿಸುತ್ತದೆ. ಯಾಕಂದರೆ ಈ ಪ್ರೀತಿಯನ್ನು ಹಂಚಿಕೊಳ್ಳುವ ಮೂಲಕ ಸುಖ, ದುಃಖ, ನೋವು, ನಲಿವು ಎಲ್ಲದರಲ್ಲಿ ಅವರು ಒಂದಾಗುತ್ತಾರೆ. ಸಂತೋಷವನ್ನು ಹಂಚಿಕೊಳ್ತಾರೆ, ದುಃಖವನ್ನು ಹಂಚಿಕೊಳ್ತಾರೆ, ಒಬ್ಬರಿನ್ನೊಬ್ಬರ ಜೀವನವನ್ನು ಹಗುರ ಮಾಡಿಕೊಳ್ತಾರೆ. ಹಾಗಿರುವಾಗ ಈ ಸಂಬಂಧ ಎಷ್ಟು ಮುಖ್ಯ. ಈ ಸಂಬಂಧದಿಂದ ಅವರ ಜೀವನದಲ್ಲಿ ಅವರು ನಿಜವಾದ ಸಂತೋಷವನ್ನು ಪಡೆಯುತ್ತಾರೆ, ತೃಪ್ತಿಯನ್ನು ಪಡೆಯುತ್ತಾರೆ, ಅವರ ಜೀವನ ಸಾರ್ಥಕ ಎನಿಸುತ್ತದೆ. ಸಹೋದರ ಸಹೋದರಿಯರೇ, ದೇವರಿಗೆ ಮತ್ತು ಮನುಷ್ಯನಿಗೆ ಒಂದು ಸಂಬಂಧವಿದೆ. ದೇವರಂದರೆ ಯಾರು? ದೇವರ ವಾಕ್ಯ ನಮಗೆ ಹೇಳುತ್ತೆ, ದೇವರು ನಮ್ಮ ತಂದೆ. ತಂದೆಯಾದ ದೇವರು ನಮ್ಮನ್ನ ಪ್ರೀತಿಸ್ತಾರೆ. ಈ ಲೋಕದಲ್ಲಿ ನಮಗೆ ಜೀವ ಕೊಟ್ಟವರೇ ದೇವರು. ಆದಿಕಾಂಡದಲ್ಲಿ ನೋಡ್ತೇವೆ ನಾವು, ದೇವರು ಮನುಷ್ಯನನ್ನು ಸೃಷ್ಟಿಸಿದರು. ದೇವರ ವಾಕ್ಯ ಪುನಃ ಪುನಃ ನಾವು ಓದುತ್ತೇವೆ. ಈ ಉಲ್ಲೇಖಗಳನ್ನು ಯೋಹಾನನ ಶುಭ ಸಂದೇಶದಲ್ಲಿ ನಾವು ಪುನಃ ಪುನಃ ಓದುತ್ತೇವೆ. ದೇವರು ನಮ್ಮ ತಂದೆ, ತಂದೆಯಾದ ದೇವರು ನಮ್ಮನ್ನು ಪ್ರೀತಿಸ್ತಾರೆ. ಯೇಸು ಕ್ರಿಸ್ವಾಮಿ ಹೇಳ್ತಾರೆ, ನನ್ನನ್ನು ಕಂಡವರು ತಂದೆನ ಕಂಡಿದ್ದಾರೆ. ಏನು ನನ್ನ ತಂದೆ ಹೇಳಿದ್ದಾರೆ ಅದನ್ನೇ ನಾನು ಮಾಡ್ತೇನೆ. ಆದ್ದರಿಂದ ಯಾರು ನನ್ನನ್ನು ಕಂಡಿದ್ದಾರೋ ಅವರು ತಂದೆಯನ್ನು ಕಂಡಿದ್ದಾರೆ. ಹೀಗಿರುವಾಗ ಆ ತಂದೆ ಮತ್ತು ಮಕ್ಕಳು ಈ ಸಂಬಂಧ ಬಹಳ ಅಪೂರ್ವ ಸಂಬಂಧ. ಯೋಹಾನನು ಬರೆದ ಮೊದಲನೇ ಪತ್ರದಲ್ಲಿ ಬರುತ್ತಾರೆ, ನಿಜವಾಗಿಯೂ ನಾವು ದೇವರ ಮಕ್ಕಳು.
ನಾವು ನಿಜವಾಗಿ ದೇವರ ಮಕ್ಕಳು. ಯಾವ ರೀತಿಯಲ್ಲಿ ನಮಗೆ ಹುಟ್ಟಿದ ಮಕ್ಕಳು ನಮ್ಮ ಆಸ್ತಿ ಪಾಸ್ತಿ ಇದರ ಹಕ್ಕುದಾರರಾಗುತ್ತಾರೋ ಅದೇ ರೀತಿಯಲ್ಲಿ ದೇವರ ವಾಕ್ಯ ನಮಗೆ ಹೇಳುತ್ತೆ, ನಾವು ಸ್ವರ್ಗೀಯ ಆ ಜೀವನದಲ್ಲಿಯೂ ಸ್ವರ್ಗೀಯ ಸುಖದಲ್ಲಿ ನಾವು ದೇವರೊಡನೆ ಭಾಗಿಗಳು, ವಾರಸುದಾರರು, ನಾವು ಸ್ವರ್ಗೀಯ ಜೀವನದ ವಾರಸುದಾರರು. ಹೀಗೆ ದೇವರ ವಾಕ್ಯ ನಮಗೆ ಹೇಳ್ತಾರೆ. ಆದ್ದರಿಂದ ನಾವು ಮೊದಲು ತಿಳಿದುಕೊಳ್ಳಬೇಕಾದ ವಿಷಯ, ನಾವೆಲ್ಲ ದೇವರ ಮಕ್ಕಳು. ದೇವರ ಮಕ್ಕಳು ಅನಿಸಿಕೊಂಡ ಮೇಲೆ ನಮಗೊಂದು ಸಂಬಂಧವಿದೆ. ದೇವರು ಮತ್ತು ನಾವು, ಅವರು ಜೀವ ಕೊಟ್ಟವರು, ನಾವು ಜೀವ ಪಡೆದವರು. ಜೀವ ಕೊಟ್ಟ ತಂದೆಯನ್ನು ನಾವೆಲ್ಲರೂ ಪ್ರೀತಿಸಬೇಕು. ನಮ್ಮ ತಂದೆಯನ್ನು ನಾವು ಈ ಲೋಕದಲ್ಲಿ ಲೌಕಿಕ ಜೀವನದಲ್ಲಿ ತಂದೆಯನ್ನ ತಾಯಿಯನ್ನ ಯಾವ ರೀತಿ ಪ್ರೀತಿಸ್ತೇವೆ ಅದೇ ರೀತಿಯಲ್ಲಿ ನಾವು ದೇವರನ್ನ ಪ್ರೀತಿಸಬೇಕು. ಇದೇ ದೇವರ ವಾಕ್ಯ ಹೇಳ್ತದೆ. ಆದ್ದರಿಂದ ಈ ಸತ್ಸಂಬಂಧ ಯಾವ ರೀತಿಯಲ್ಲಿ ಬರುತ್ತದೆ ಇಲ್ಲಿ ಹೇಳುತ್ತೆ ದೇವರ ವಾಕ್ಯ. ಧರ್ಮಶಾಸ್ತ್ರದ ನೆರವಿಲ್ಲದೆಯೇ ದೇವರಿಂದ ದೊರಕುವ ಸತ್ಸಂಬಂಧವು ಪ್ರಕಟವಾಗಿದೆ. ಯಹೂದ್ಯರು ಯೇಸುವಿನ ಮೊದಲು ಅವರು ದೇವರ ಸಂಬಂಧ ನಮಗೆ ಅದು ಯಾರು ಧರ್ಮಶಾಸ್ತ್ರವನ್ನು ಅನುಸರಿಸ್ತಾರೋ, ಯಾರು ಧರ್ಮಶಾಸ್ತ್ರದ ಪಾಲನೆಯನ್ನು ಮಾಡುತ್ತಾರೆ ಅವರು ಮಾತ್ರ ದೇವರ ಮಕ್ಕಳು. ಇತರರಿಗೆ ದೇವರ ಮಕ್ಕಳಾಗುವ ಭಾಗ್ಯ ಇಲ್ಲ. ಆದ್ದರಿಂದ ದೇವರ ಮಕ್ಕಳು ಎನಿಸಿಕೊಂಡು ಒಂದು ಸತ್ಸಂಬಂಧವನ್ನು ನಾವು ಪಡೆಯಬೇಕೆಂದ್ರೆ ನಾವು ಧರ್ಮಶಾಸ್ತ್ರವನ್ನು ಅನುಸರಿಸಬೇಕು. ಆದರೆ ಯೇಸು ಕ್ರಿಸ್ತರು ಈ ಚಿಂತನೆಯನ್ನು ಬದಲು ಮಾಡಿದರು. ಇನ್ನು ಮುಂದೆ ಯೇಸುವು ತಂದ ಶುಭ ಸಂದೇಶದ ಪ್ರಕಾರ ಇನ್ನು ಮುಂದೆ ಧರ್ಮಶಾಸ್ತ್ರ ಇಲ್ಲದೆಯೇ ದೇವರಲ್ಲಿ ನಾವು ಸತ್ಸಂಬಂಧಿಗಳು ಆಗಲಿಕ್ಕೆ ಸಾಧ್ಯವಿದೆ, ಸಾಧ್ಯವಿದೆ. ಧರ್ಮಶಾಸ್ತ್ರವನ್ನು ನಾವು ಅದೇ ಯಾವ ರೀತಿಯಲ್ಲಿ ಎಲ್ಲವೂ ಅಂದುಕೊಳ್ಬೇಕಾಗಿಲ್ಲ. ಅನ್ಯ ಧರ್ಮದವರು ಯಾರು ಇತರರಿಗೂ ದೇವರ ಈ ಸತ್ಸಂಬಂಧ ಪಡೆಯಲಿಕ್ಕೆ ಸಾಧ್ಯವಿದೆ. ಅದು ಹೇಗೆ ಮುಂದೆ ಹೇಳುತ್ತದೆ, ಇದಕ್ಕೆ ಧರ್ಮಶಾಸ್ತ್ರವು ಪ್ರವಾದನ ಗ್ರಂಥವು ಸಾಕ್ಷಿಯಾಗಿದೆ. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡುವುದರ ಮೂಲಕ ವಿಶ್ವಾಸಿಗಳೆಲ್ಲರನ್ನೂ ದೇವರು ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಳ್ಳುತ್ತಾರೆ. ಹಾಗಾದರೆ ನಾವು ದೇವರ ಸಂಬಂಧಿಗಳಾಗಲು ಏನು ಬೇಕು? ವಿಶ್ವಾಸ, faith. Faith is the only thing which unites us to God as His children. ವಿಶ್ವಾಸದ ಮೂಲಕ ನಾವು ದೇವರ ಮಕ್ಕಳಾಗುತ್ತೇವೆ. ಧರ್ಮಶಾಸ್ತ್ರವೇ ಅಲ್ಲ, ಧರ್ಮಶಾಸ್ತ್ರವನ್ನು ಓದದವರು ದೇವರ ಮಕ್ಕಳಾಗಲಿಕ್ಕೆ ಸಾಧ್ಯ. ಹೇಗೆ? ದೇವರಲ್ಲಿ ವಿಶ್ವಾಸ ಇಡುವುದರ ಮೂಲಕ. ವಿಶ್ವಾಸ ಎಂದರೇನು? ವಿಶ್ವಾಸ ಎಂದರೆ ದೇವರನ್ನ ನಮ್ಮ ತಂದೆ ಎಂದು ಒಪ್ಪಿಕೊಳ್ಳುವುದು. ನಮ್ಮನ್ನು ಸೃಷ್ಟಿಸಿದವರು ದೇವರು, ಆ ದೇವರು ನಮ್ಮ ತಂದೆ, ಆ ದೇವರ ಕೊಟ್ಟ ವಾಕ್ಯ ಇದನ್ನು ನಾವು ಸ್ವೀಕರಿಸುವುದು, ಆ ದೇವರು ಕೊಟ್ಟ ವಾಕ್ಯದಂತೆ ನಡೆಯುವುದು, ಸದಾ ಕಾಲ ನಾವು ದೇವರನ್ನು ಪ್ರೀತಿಸುವುದು, ಇದು ಮುಖ್ಯ. ಇದೇ ವಿಶ್ವಾಸ. ದೇವರು ನನ್ನ ತಂದೆ ಎಂದು ಒಪ್ಪಿಕೊಂಡು ಆ ದೇವರಿಗೆ ನನ್ನ ಜೀವನವನ್ನು ಸಮರ್ಪಿಸಿ ಆ ದೇವರಲ್ಲಿ ಪೂರ್ತಿ ವಿಶ್ವಾಸವಿಟ್ಟು, ಅವರ ವಾಕ್ಯದಲ್ಲಿ ವಿಶ್ವಾಸವಿಟ್ಟು, ಅವರು ದೇವರ ಮಗನಾದ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಟ್ಟು ಬಾಳಿದರೆ ನಾವು ದೇವರ ಮಕ್ಕಳಾಗುತ್ತೇವೆ. ಸ್ಪಷ್ಟ. ಆದ್ದರಿಂದ ಯಾವುದು ನಮಗೆ ದೇವರಲ್ಲಿ ಸತ್ಸಂಬಂಧವನ್ನು ನಮಗೆ ರೂಪಿಸ್ತದೆ? ಇದು ವಿಶ್ವಾಸ. ವಿಶ್ವಾಸ, ಫೇತ್. ಈ ವಿಶ್ವಾಸ ಇದ್ದರೆ ದೇವರ ಮಕ್ಕಳಾಗಲಿಕ್ಕೆ ನಮಗೆ ಸಾಧ್ಯ. ಮುಂದೆ ದೇವರ ವಾಕ್ಯ ಹೇಳುತ್ತೆ, ಇದರಲ್ಲಿ ಯಾವ ತಾರತಮ್ಯವೂ ದೇವರು ಮಾಡುವುದಿಲ್ಲ. ಸಹೋದರ ಸಹೋದರರೇ, ಕೆಲ ವರ್ಷಗಳ ಹಿಂದೆ ಬಹುಶಃ ನಾನು ಚಿಕ್ಕವನಾಗಿದ್ದಾಗ ನನಗೆ ನೆನಪಿದೆ, ನಮ್ಮಲ್ಲಿ ಜಾತಿ ಎಂಬ ಒಂದು ತಾರತಮ್ಯವಿತ್ತು. ಮೇಲ್ಜಾತಿಯವರು, ಕೆಳಜಾತಿಯವರು, ಮೇಲ್ವರ್ಗದವರು, ಕೆಳವರ್ಗದವರು, ಇಂಥ ಒಂದು ತಾರತಮ್ಯ ನಾವು ನೋಡ್ತೇವೆ. ಇದು ಇವತ್ತು ಇನ್ನೂ ವಿಸ್ತರಣೆ ಆಗಿದೆ. ಇವತ್ತು ಭಾಷಾ ತಾರತಮ್ಯ, ನಾವು ಆಂಗ್ಲ ಭಾಷೆ ಮಾತನಾಡೋರು, ನಾವು ಹಿಂದಿ ಭಾಷೆ ಮಾತನಾಡೋರು, ನಾವು ಕನ್ನಡದವರು, ಹೀಗೆ ವಿವಿಧ ಭಾಷೆ ಎಂಬ ತಾರತಮ್ಯ, ಜಾತಿ ಎಂಬ ತಾರತಮ್ಯ, ಮೇಲ್ಜಾತಿ, ಕೆಳಗೆ ಜಾತಿ.
ಅಥವಾ ನಾವು ಇವತ್ತು ಆ ದೇಶದವರು ಈ ದೇಶದವರಂತ ತಾರತಮ್ಯ, ಆ ಧರ್ಮದವರು ಈ ಧರ್ಮದವರೆಂಬ ತಾರತಮ್ಯ, ಬಣ್ಣದ ತಾರತಮ್ಯ, ಅವನು ಕಪ್ಪು ಇವನು ಬಿಳುಪು, ಇದೆಲ್ಲ ತಾರತಮ್ಯಗಳು ಹೇಗೆ ಹುಟ್ಟಿವೆ? ಇದು ಮನುಷ್ಯನಿಂದ ಬಂದ ತಾರತಮ್ಯಗಳು. ಸಹೋದರ ಸಹೋದರರೇ, ದೇವರ ಪ್ರೀತಿಗೆ ಯಾವ ತಾರತಮ್ಯವೂ ಅಡ್ಡ ಬರುವುದಿಲ್ಲ. ದೇವರು ಎಲ್ಲರನ್ನ ಒಂದೇ ರೀತಿ ಪ್ರೀತಿಸ್ತಾರೆ. ಅವನು ಕಪ್ಪಾಗಲಿ ಬಿಳುಪಾಗಲಿ, ಅವನು ಮೇಲ್ಜಾತಿಯವನಾಗಲಿ ಕೆಳಜಾತಿಯವನಾಗಲಿ, ಅವನು ಭಾಷೆ ಕನ್ನಡ ಭಾಷೆ ಆಗಲಿ, ಹಿಂದಿ ಭಾಷೆ ಆಗಲಿ, ಆಂಗ್ಲ ಭಾಷೆ ಆಗಲಿ, ಮಲಯಾಳಂ ಭಾಷೆ, ಯಾವುದೇ ಭಾಷೆ ಆಗಲಿ, ವಿಶ್ವಾಸದ ಮೂಲಕ ಅವನು ದೇವರು ಅವನ ತಂದೆ ಮತ್ತು ನಾವು ದೇವರ ಮಕ್ಕಳಾಗುತ್ತೀವಿ. ವಿಶ್ವಾಸ ಇಡುವುದರ ಮೂಲಕ ನಾವು ಯಾವ ವರ್ಗದವರು ಆಗಲಿ, ಶ್ರೀಮಂತರಾಗಲಿ ಬಡವರಾಗಲಿ, ಇಲ್ಲಿ ತಾರತಮ್ಯ ಎಂದು ಕೇವಲ ವಿಶ್ವಾಸದಿಂದ. ಆದ್ದರಿಂದ ಯಾರು ದೇವರಲ್ಲಿ ವಿಶ್ವಾಸ ಬಿಡುತ್ತಾರೆ, ಯಾವುದೇ ಜಾತಿಯವನಾಗಲಿ, ಯಾವುದೇ ಧರ್ಮವಾಗಲಿ, ಯಾವುದೇ ರೀತಿಯ ಒಂದು ಪಂಗಡದಲ್ಲಿ ಎಲ್ಲರೂ ಯಾರು ದೇವರಲ್ಲಿ ವಿಶ್ವಾಸ ಬಿಡ್ತಾರೆ ಅವರು ದೇವರ ಮಕ್ಕಳು. ಇದೇ ನಮಗೆ ದೇವರ ವಾಕ್ಯ ಹೇಳ್ತಾರೆ. ಆದ್ದರಿಂದ ಸಹೋದರ ಸಹೋದರರೇ, ವಿಶ್ವಾಸ, ದೇವರಲ್ಲಿ ವಿಶ್ವಾಸ ಇಡುವುದು ಮುಖ್ಯ. ದೇವರು ನಮ್ಮ ತಂದೆ ಎಂಬುದು ಸ್ವೀಕರಿಸುವುದು ಮುಖ್ಯ. ಅದೇ ನಮಗೆ ಈ ದೇವರ ವಾಕ್ಯ ಹೇಳುವಂಥ ಒಂದು ಪಾಠ. ಮುಂದೆ ದೇವರ ವಾಕ್ಯ ಹೇಳ್ತದೆ, ಮಾನವರೆಲ್ಲರೂ ಪಾಪಿಗಳೇ, ಎಲ್ಲರೂ ದೇವದತ್ತ ಮಹಿಮೆಯನ್ನು ಕಳಕೊಂಡವರೇ. ಆದರೆ ದೇವರು ಯೇಸು ಕ್ರಿಸ್ತರ ಮುಖಾಂತರ ಅವರಿಗೆ ಪಾಪ ವಿಮೋಚನೆಯನ್ನು ದಯಪಾಲಿಸಿ ತಮ್ಮ ಉಚಿತಾರ್ಥ ಅನುಗ್ರಹದಿಂದ ಅವರನ್ನು ತಮ್ಮ ಸತ್ಸಂಗದಲ್ಲಿ ಇರಿಸಿಕೊಳ್ಳುತ್ತಾರೆ. ಪಾಪಿಗಳು ಯಾರು? ಪಾಪಿಗಳು ಯಾರು? ಒಳ್ಳೆಯವರು ಯಾರು? ಸಂತರು. ದೇವರ ಮುಂದೆ ಇದು ಲೆಕ್ಕಕ್ಕೆ ಬರಲ್ಲ. ಒಬ್ಬ ಪಾಪಿ ಆಗಿರ್ಬೋದು, ಆದರೆ ಅದೇ ಪಾಪಿಯೊಡನೆ ದೇವರು ಸತ್ಸಂಗವನ್ನು ಇರಿಸಿಕೊಳ್ತಾರೆ. ಯಾಕೆಂದ್ರೆ ದೇವರ ವಾಕ್ಯ ಹೇಳುತ್ತದೆ, ಇಷ್ಟರವರೆಗೆ ಪಾಪ ಎಂಬುದು ಒಂದು ಅಡಚಣೆಯಾಗಿತ್ತು. ಪಾಪಿಯಾದವನು ಆತನು ನಾಶವಾಗುತ್ತಾನೆ ಎಂಬ ಒಂದು ರೀತಿಯ ಅಭಿಪ್ರಾಯವಿತ್ತು, ಅದು ಅಂತ ಒಂದು ನಂಬಿಕೆ ಇತ್ತು. ಪಾಪಿ ಆದವನು ದೇವರಿಂದ ದೂರ ಇದ್ದಾನೆ ಅನಿಸಿಕೊಳ್ಳುವಂಥ ಒಂದು ಚಿಂತನೆ ಇತ್ತು. ಪಾಪ ಮಾಡಿದವನು ನರಕಕ್ಕೆ ಹೋಗುತ್ತಾನೆ, ನಾಶವಾಗುತ್ತಾನೆ ಎಂಬ ನಂಬಿಕೆ ಇತ್ತು. ಆದರೆ ದೇವರ ವಾಕ್ಯ ಹೇಳುತ್ತೆ, ಇವತ್ತಿಲ್ಲಿ ಸಂತ ಪೌಲರಿರ್ತಾರೆ, ಎಲ್ಲವೂ ಬದಲಾಗಿದೆ. ಪ್ರತಿಯೊಬ್ಬ ಪಾಪಿಯು ಕ್ಷಮಿಸಲ್ಪಡುತ್ತಾನೆ. ಪ್ರತಿಯೊಬ್ಬ ಪಾಪಿಯು ಕ್ಷಮಿಸಲ್ಪಡುತ್ತಾನೆ. ಪ್ರತಿಯೊಬ್ಬ ಪಾಪಿಗೆ ಬಿಡುಗಡೆ ಇದೆ. ಉದಾಹರಣೆ ಕೊಡುವುದಾದರೆ, ಯೇಸು ಕ್ರಿಸ್ತರು ಒಂದು ದಿನ ಪ್ರವಚನ ಮಾಡುತ್ತಿರುವಾಗ ಕೆಲವರು ಒಬ್ಬ ಮಹಿಳೆಯನ್ನು ದರದರನೆ ಎಳೆದುಕೊಂಡು ಬಂದರು. ಯೇಸುವಿನೊಡನೆ ಹೇಳಿದರು, ಸ್ವಾಮಿ, ಈ ಮಹಿಳೆ ಪಾಪವನ್ನು ಮಾಡುವಾಗ ವ್ಯಭಿಚಾರದ ಪಾಪವನ್ನು ಅವಳು ಮಾಡುತ್ತಿದ್ದಳು. ಇದೇ ಸಂದರ್ಭದಲ್ಲಿ ಅವಳು ಸಿಕ್ಕಿ ಹಾಕಿಕೊಂಡಿದ್ದಾಳೆ ನಮ್ಮ ಕೈಗೆ. ಆದ್ದರಿಂದ ಅವಳನ್ನು ನಿಮ್ಮ ಬಳಿಗೆ ನಾವು ಕರೆದು ತಂದಿದ್ದೇವೆ. ಧರ್ಮಶಾಸ್ತ್ರ ಹೇಳುತ್ತೆ, ಇವಳನ್ನ ಕಲ್ಲು ಹೊಡೆದು ಸಾಯಿಸಬೇಕು, ಕಲ್ಲು ಹೊಡೆದು ಸಾಯಿಸಬೇಕು. ಯೇಸು ಕ್ರಿಸ್ತರು ಹೇಳುತ್ತಾರೆ, ನಿಮ್ಮಲ್ಲಿ ಯಾರೊಬ್ಬನು ಪಾಪ ಮಾಡದವನಿದ್ದಾನೆ, ಅವನು ಮೊದಲ ಕಲ್ಲನ್ನು ಹೊಡೆಯಲಿ ಅಂದುಕೊಂಡು ಬಗ್ಗಿ ನೆಲದ ಮೇಲೆ ಬರೆಯತೊಡಗಿದರು. ಸ್ವಲ್ಪ ಹೊತ್ತಿನಲ್ಲಿ ನೋಡಬೇಕಾದ್ರೆ ಒಬ್ಬೊಬ್ಬರೇ ಅಲ್ಲಿಂದ ಕಾಲ್ ಕಿತ್ತಿದ್ದರು. ಯಾಕೆಂದ್ರೆ ಅಲ್ಲಿರುವವರು ಎಲ್ಲರೂ ಪಾಪಿಗಳೇ. ಯೇಸು ಸ್ವಾಮಿ ಆ ಮಹಿಳೆಗೆ ಹೇಳುತ್ತಾರೆ, ಅಮ್ಮ, ಯಾರು ನಿನಗೆ ಕಲ್ಲು ಹೊಡೆದು ಸಾಯಿಸಲಿಲ್ಲವೇ? ಇಲ್ಲ ಸ್ವಾಮಿ, ಯಾರು ನನಗೆ ಕಲ್ಲು ಹೊಡೆಯಲಿಲ್ಲ. ಯೇಸು ಸ್ವಾಮಿ ಹೇಳ್ತಾರೆ, ಅಮ್ಮ, ನಾನು ನಿನಗೆ ಕಲ್ಲು ಹೊಡೆಯಲ್ಲ, ಹೋಗು, ದೇವರು ನಿನ್ನ ಪಾಪವನ್ನು ಕ್ಷಮಿಸಿದ್ದಾರೆ. ಆದರೆ ಇನ್ನು ಮುಂದೆ ಪಾಪ ಮಾಡಬೇಡ, ಒಳ್ಳೆ ಜೀವನವನ್ನು ನಡೆಸು, ನಿನ್ನ ಪಾಪಗಳಿಗೆ ಕ್ಷಮೆ ಆಗಲಿ ಅಂತ ಹೇಳಿದರು. ಸುಂದರವಾದ ಒಂದು ಘಟನೆ. ಸಹೋದರ ಸಹೋದರರೇ, ದೇವರು ಪಾಪಿಗಳನ್ನು ಕ್ಷಮಿಸುತ್ತಾರೆ. ಶಿಲುಬೆಯಲ್ಲಿ ಅವರು ಆ ಕಷ್ಟದಲ್ಲಿ ನರಳುತ್ತಿರುವಾಗ ಆ ಗಳಿಗೆಯಲ್ಲಿ ಕೆಳಗೆ ಶಿಲುಬೆಯ ಬುಡದಲ್ಲಿ ಅಲ್ಲಿದ್ದವರು ಕೆಲವರು ತಮಾಷೆ ಮಾಡ್ತಿದ್ರು, ದೇವಪುತ್ರನಾದರೆ ಇವತ್ತು ನೀನು ಹಿಡಿದು ಬಾ, ಇತರ ನೀವು ಬಚಾವ್ ಮಾಡಿದ್ಯಾ, ನಿನಗೆ ಬಚಾವ್ ಮಾಡಲಿಕ್ಕೆ ಯಾರಿಲ್ವಾ? ಹಲವಾರು ರೀತಿಯಲ್ಲಿ ಅವರಿಗೆ ತಮಾಷೆ ಮಾಡತೊಡಗಿದ್ರು. ಆದರೆ ಯೇಸು ಸ್ವಾಮಿ ಹೇಳ್ತಾರೆ, ತಂದೆಯೇ ಅವರನ್ನು ಕ್ಷಮಿಸಿ, ಅವರು ಏನನ್ನು ಮಾಡಿದರು ಆ ಪಾಪವನ್ನು ಅರಿಯರು, ಅರಿಯದೆ ಇಂಥ ಪಾಪವನ್ನು ಅವರು ಮಾಡಿದ್ದಾರೆ, ಅವರನ್ನು ಕ್ಷಮಿಸಿ. ಕ್ಷಮೆ ಸಹೋದರ ಸಹೋದರರು, ಇದು ಬಹಳ ಒಂದು ಯೇಸು ಕ್ರೈಸ್ತ ಧರ್ಮದ ಒಂದು ವಿಶೇಷತೆ ಇದು. ಯಾವ ಪಾಪಿಗೂ ಕ್ಷಮೆ ಇದೆ. ದೇವರಲ್ಲಿ ಇರುವ ಆ ಸತ್ಸಂಬಂಧವನ್ನು ನಾವು ಪಾಪದ ಮೂಲಕ ಮುರಿಯುವಾಗ ದೇವರು ಯೇಸು ಕ್ರಿಸ್ತರನ್ನ ಕಳಿಸಿದ್ದಾರೆ ಲೋಕಕ್ಕೆ, ಪ್ರತಿಯೊಬ್ಬರನ್ನ ಕ್ಷಮಿಸಲಿಕ್ಕೆ. ಈ ಕ್ಷಮೆಯ ಮೂಲಕ ನಾವು ಎಲ್ಲರೂ ದೇವರಲ್ಲಿ ರಾಜಿಯಾಗಿ, ದೇವರಲ್ಲಿ ಒಂದಾಗಿ ನಾವು ದೇವರನ್ನೇ ಸತ್ಸಂಬಂಧವನ್ನು ಪಡೆಯಬೇಕು. ಇದರ ಮೂಲಕ ನಾವು ಸ್ವರ್ಗೀಯ ಜೀವನದ ವಾರಸುದಾರ ಆಗಬೇಕು. ಇದು ದೇವರ ಇಚ್ಛೆ. ಅದಕ್ಕಾಗಿ ದೇವರ ವಾಕ್ಯ ಯೋಹಾನನ ಶುಭ ಸಂದೇಶದಲ್ಲಿ ಹೇಳುತ್ತೆ, ಅಧ್ಯಾಯ 3 ವಾಕ್ಯ 16, ದೇವರು ತಮ್ಮ ಏಕಮಾತ್ರ ಪುತ್ರನನ್ನು ಈ ಲೋಕಕ್ಕೆ ಕಳುಹಿಸಿದರು. ಯಾತಕ್ಕಾಗಿ? ಎಲ್ಲರಿಗೂ ಜೀವ ಸಿಗುವುದಕ್ಕಾಗಿ, ನಿತ್ಯ ಜೀವ ಸಿಗುವುದಕ್ಕಾಗಿ. ಹಾಗಾದರೆ ಯೇಸು ಕ್ರಿಸ್ತರು ಪಾಪಿಗಳಿಗೆ ಕ್ಷಮೆಯನ್ನು ಕೊಟ್ಟು ಅವರನ್ನು ದೇವರ ಅಸತ್ಸಂಬಂಧದಲ್ಲಿ ಒಂದಾಗಿಸಿದರು. ಆದ್ದರಿಂದ ಸ್ಪಷ್ಟವಾಗಿ ಹೇಳುತ್ತದೆ ಸಹೋದರ ಸಹೋದರರೇ, ಪಾಪಗಳಿಗೆ ಕ್ಷಮೆಯನ್ನು ಬೇಡಿ ನಾವು ದೇವರೊಡನೆ ಸತ್ಸಂಬಂಧವನ್ನು ಬೆಳೆಸುವುದು ಬಹಳ ಮುಖ್ಯ ಮಾಡಬೇಕು. ಅನೇಕರು ನಾವು ದೇವರಿಂದ ದೂರ ಹೋಗಿದ್ದಿರಬಹುದು, ಅನೇಕರು ನಾವು ಪಾಪಗಳನ್ನು ಮಾಡಿದ್ದಿರಬಹುದು, ಅನೇಕರು ನಾವು ಕೆಟ್ಟ ಜೀವನವನ್ನು ನಡೆಸ್ತಿರಬಹುದು. ಆದರೆ ಇವತ್ತು ದೇವರ ವಾಕ್ಯ ನಮಗೆಲ್ಲರಿಗೂ ಕರೆಯನ್ನು ನೀಡುತ್ತೆ, ನಿನ್ನ ಪಾಪಗಳಿಗಾಗಿ ಮರುಕಪಡು, ನಿಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಿರಿ, ಪಾಪಗಳಿಗೆ ವಿಮುಖರಾಗಿರಿ. ಮಾರ್ಕನ ಶುಭ ಸಂದೇಶ 1ನೇ ಅಧ್ಯಾಯ 15ನೇ ವಾಕ್ಯ, ದೇವರ ರಾಜ್ಯ ಸಮೀಪಿಸಿದೆ, ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ದೇವರೆಡೆಗೆ ಬನ್ನಿರಿ, ದೇವರ ರಾಜ್ಯವನ್ನು ಸ್ವೀಕರಿಸಿರಿ. ಆ ಕರೆಯನ್ನು ಸ್ವೀಕರಿಸೋಣ, ಜೀವನವನ್ನು ಪರಿವರ್ತನೆ ಮಾಡೋಣ.
ದೇವರು ಯೇಸು ಕ್ರಿಸ್ತರು ಇಲ್ಲಿ ಹೇಳಿದಂತೆ ಆ ಸತ್ಸಂಬಂಧ ನಮಗೆ ಬೇಕು. ಸಂತ ಪೌಲರು ಹೇಳಿದಂತೆ ಈ ಸತ್ಸಂಬಂಧ ದೇವರಲ್ಲಿ ನಾವೆಲ್ಲರೂ ಬೆಳೆಸಿಕೊಳ್ಬೇಕು. ಈ ಸತ್ಸಂಬಂಧಕ್ಕೆ ವಿರುದ್ಧವಾದ ಪಾಪಗಳನ್ನು ದೂರ ಮಾಡೋಣ. ನಮ್ಮ ಕುಟುಂಬಗಳನ್ನು ಪುಟ್ಟ ಪಾಪದಿಂದ ದೂರ ಮಾಡೋಣ. ವೈಯಕ್ತಿಕ ಜೀವನದಲ್ಲಿ ಪಾಪದಿಂದ ದೂರವಾಗೋಣ. ದೇವರನ್ನು ಸಂಬಂಧ ಬೆಳೆಸಿಕೊಳ್ಳೋಣ. ದೇವರು ಯಾವತ್ತೂ ನಮ್ಮನ್ನು ದೂರ ಹಾಕಲ್ಲ, ಅವರು ನಮ್ಮನ್ನು ತಿರಸ್ಕರಿಸಲ್ಲ, ಅವರು ನಮ್ಮ ಸದಾಕಾಲ ಸ್ವೀಕರಿಸ್ತಾರೆ. ಅಂತ ಪ್ರೀತಿಸುವ ದೇವರೆಲ್ಲ ಒಂದಾಗಿ ಸೋದರ ಸೋದರರೇ ಈ ನಿತ್ಯ ಜೀವನ ಪಡೆಯೋಣ. ಆದ್ದರಿಂದ ಈ ಸತ್ಸಂಬಂಧವು ದೇವರು ನಮ್ಮನ್ನು ಒಂದಾಗಿಸಲೆಂದು ಪ್ರಾರ್ಥಿಸುತ್ತಾ ಒಂದು ಪ್ರಾರ್ಥನೆಯನ್ನು ಮಾಡೋಣ. ದಯಾಮಯಿ ದೇವರೇ, ಸತ್ಸಂಬಂಧ ಬಗ್ಗೆ ಇವತ್ತು ನಾವು ಧ್ಯಾನ ಮಾಡಿದೆವು. ಅನೇಕ ಬಾರಿ ನಮ್ಮ ಜೀವನದಲ್ಲಿ ನಾವು ಮಾಡಿದ ಪಾಪಗಳಿಂದಾಗಿ ಅನೇಕ ರೀತಿಯಲ್ಲಿ ನಾವು ನಿಮ್ಮನ್ನು ನೋವಿಸಿದ್ದಕ್ಕಾಗಿ ಕ್ಷಮೆಯನ್ನು ಯಾಚಿಸ್ತೇವೆ. ನಮ್ಮ ಪಾಪಗಳಿಗೆ ಮರುಕ ಪಡುತ್ತೇವೆ, ಪಶ್ಚಾತ್ತಾಪ ಪಡುತ್ತೇವೆ, ನಮ್ಮ ಜೀವನವನ್ನು ಪರಿವರ್ತನೆ ಮಾಡುತ್ತೇವೆ. ಇನ್ನು ಯಾವತ್ತೂ ನಿಮ್ಮಿಂದ ದೂರ ಹೋಗಲ್ಲ. ಯಾವ ರೀತಿ ಕೆಟ್ಟ ಈ ಲೌಕಿಕ ಆಸೆಗಳಿಗೆ ಒಳಪಡುವುದಿಲ್ಲ, ಲೋಭಗಳಿಗೆ ಮತ್ತು ಶೋಧನೆಗೆ ಒಳಪಡುವುದಿಲ್ಲ. ನಿಮ್ಮಲ್ಲಿ ವಿಶ್ವಾಸವಿಟ್ಟು ನಿಮ್ಮ ಮಕ್ಕಳಾಗಿ ಬೆಳೆಯಲು ನಮ್ಮನ್ನು ಆಶೀರ್ವದಿಸಿರಿ, ನಿಮ್ಮ ಕೃಪೆ ನಮಗೆ ಅನುಗ್ರಹಿಸಿರೆಂದು ನಾವು ಪ್ರಾರ್ಥಿಸ್ತೇವೆ. ಆಮೇನ್.